Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರ ಅಂತ ಅಂದ್ಕೊಂಡೀನಿ. ಬೆಳಗ್ಗೆನೇ ನೋಡ್ರಿ ಚಿನ್ನಿಗೆ ಹಾಲು ಕುಡಿಸ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡೀನಿ, ತರಕಾರಿ ಹಾಕಿ ಉಪ್ಪಿಟ್ಟು. ನಾ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಚೆ ಎಲ್ಲನೂ ನೀರು ಹಾಕಿ ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಅಮಾವಾಸ್ಯೆ ಹುಣ್ಣಿಮೆಗೆ ಮತ್ತು ಈ ಥರ ಹಬ್ಬ ಇದ್ದಾಗ ಮಾತ್ರ ಆ ಥರ ನೀರೆಲ್ಲ ಹಾಕಿ ತೊಳಿತೀನಿ, ಇಲ್ಲಾಂದರೆ ಮಾಮೂಲಿ ಒರೆಸ್ಕೊಂಡ್ಬಿಡ್ತೀನಿ. ಅದಕ್ಕೆ ಕ್ಲೀನಾಗಿ ಮಾಡಿಕೊಂಡು ರಂಗೋಲಿನೂ ಬಿಟ್ಕೊತಾ ಇದ್ದೀನಿ. ಈ ವಿಡಿಯೋ ಯಾಕೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ, ಬರ್ತ್ಡೇ ಆದ ನೆಕ್ಸ್ಟ್ ಡೇನೇ ನಾವು ಊರಿಗೆ ಹೋದ್ವಿ. ನಮ್ಮ ಮಾವಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ICU ಇಟ್ಟಿದ್ದರು. ಸಡನ್ನಾಗಿ ಫೋನ್ ಮಾಡಿದ್ರು, ಹಾಗಾಗಿ ದೂರ ಬೇರೆ ಇತ್ತಲ್ಲ, ಹಾಗಾಗಿ ಹೋದ್ವಿ. ಹಾಗಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ ಚಿನ್ನಿಗೆ ಸ್ನಾನ ಎಲ್ಲ ಎಣ್ಣೆ ಸ್ನಾನ ಮಾಡಿಸಿನಿ ಇವತ್ತು. ಮಾಡಿಸಿ ಅವಳಿಗೇನು ಫ್ರಾಕ್ ತೊಗೊಂಬಂದಿದ್ನಲ್ಲ ಅದನ್ನೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಓನರ್ ಆಂಟಿ ಸ್ವಲ್ಪ ಹೂವು ಕೂಡ ಕೊಟ್ಟಿದ್ದರು, ಅವಳು ಕಟ್ಟಿ ಹಾಕು ಅಂತ, ಅದಕ್ಕೆ ಹೂವು ಕೂಡ ಹಾಕಿದ್ದೀನಿ. ಮತ್ತು ಬಿರಿಯಾನಿ ಮಾಡೋಣ ಅಂತ ಪನ್ನೀರು ಮತ್ತು ರೈಸ್ನ ಎಲ್ಲ ಆರ್ಡರ್ ಮಾಡಿದ್ದೆ, ಹೋಗೋಕ್ಕಾಗಲ್ಲ ಅಂತ ತರಿಸ್ಕೊಂಡು ಬಿರಿಯಾನಿ ಕೂಡ ರೆಡಿ ಮಾಡೋಣ ಅಂತ ಮಾಡಿದೆ.
ತಿನ್ಸಿಂತ.
ಇವಾಗ ನೋಡಿರಿ ಜಾಮೂನು ಸ್ವಲ್ಪ ಮಾಡಿದ್ದೆ, ಅದನ್ನು ತಿನ್ನಿಸ್ತಾ ಇದ್ದೀನಿ ಅವಳಿಗೆ.
ಹ್ಞೂ, ತಿನ್ನು ತಿನ್ನು, ನುಂಗು ನುಂಗು. ಚೆನ್ನಾಗಿದೆಯಾ? <laughs> ಸೂಪರಾ? ಹಾಂ, ಹೆಂಗಿದೆ ಬಂಗಾರು? ಹಾಂ, ತಿನ್ಸ್ತೀನಿ ಸರಿ. ನೀನೇ ತಿಂತೀಯಾ? ಹ್ಞೂ, ಹಾಂ, ತಿನ್ನು. ನಂಗೆ ತಿನ್ನಿಸ್ತೀಯಾ? ಹಾಂ, thank you. <laughs> ಸೂಪರಾಗಿದೆ ಬಂಗಾರು. ಸೌಂಡಾ? It's okay. ನೀನು ತಿನ್ನು ಫಸ್ಟ್, ತಿನ್ನು.
ಇವಾಗ ನೋಡಿರಿ ಈವ್ನಿಂಗ್ ಆಗ್ಯದ. ನಮ್ಮ ಹಸ್ಬೆಂಡ್ ಬರೋವರೆಗೂ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ನಾನೇನು ಇವಾಗ ತೋರಿಸ್ತಾ ಇದ್ದೀನಲ್ಲ ಅದೆಲ್ಲನೂ ರೆಡಿ ಮಾಡಿ ಇಟ್ಕೊಂಡು ನೋಡಿರಿ. ದಮ್ ಬಿರಿಯಾನಿ ಮಾಡ್ತಾಯಿರೋದು, paneer ಧಮ್ ಬಿರಿಯಾನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಐಟಮ್ಸೇ ಬೇಕಾಗುತ್ತೆ, ಪ್ರೊಸೀಜರ್ ಕೂಡ ಲಾಂಗ್ ಆಗಿರುತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ ಒಂದು ಸ್ವಲ್ಪ ನೀರು ಕಾಯ್ಲಕ್ಕೆ ಇಟ್ಟೀನಿ, ರೈಸ್ ಹಾಕಿ ಬಾಯ್ಲ್ ಮಾಡ್ಕೊಳ್ಳೋಣ ಅಂತ. ಫಸ್ಟ್ ಆ ಕಡೆ ಕುದಿಯೋಕೆ ಇಟ್ಕೊಂಡು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ನಾನೇನು ತೋರಿಸಿದ್ದೇನಲ್ಲ ಅದೆಲ್ಲ ಸ್ಪೈಸಸ್ ಎಲ್ಲ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀರೆಲ್ಲ ಬಾಯ್ಲ್ ಆಗ್ತಾ ಇರುವಾಗ ಬಿಸಿ ಟೆಂಪ್ರೇಚರ್ ಇರ್ತಲ್ಲ ಆವಾಗ ಅಕ್ಕಿನ ಹಾಕಿ ಕುದಿಸ್ಕೊತಾ ಇದ್ದೀನಿ. ಈ ಕಡೆ ಪನ್ನೀರು ಉಪ್ಪು ಖಾರ ಹಾಕಿ ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು.
ಅದನ್ನು ಸ್ವಲ್ಪ ಎತ್ತಿಟ್ಕೊಂಡು ಅದನ್ನು ಇನ್ನೂ ಅರ್ಧನ ಅದರಲ್ಲೇ ಇಟ್ಕೊಂಡು ಸ್ವಲ್ಪ ಸ್ಪೈಸಸ್ ತೊಗೊಂಡಿದ್ನಲ್ಲ ಅದು ಹಾಕಿ ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮ್ಯಾಗ ನಾವು ಖಾರ ಅರಿಶಿನ ಏನು ಗರಂ ಮಸಾಲ ತೊಗೊಂಡಿದ್ವಲ್ಲ ಅದನ್ನು ಹಾಕಿ ಫ್ರೈ ಮಾಡ್ಕೊಬೇಕು. ಯಾರು ವೆಜಿಟೇರಿಯನ್ ಇರ್ತೀರ ಅವ್ರಿಗೂ ತುಂಬ ಚೆನ್ನಾಗಿರ್ತದೆ ನೋಡಿರಿ ಇದು ಬಿರಿಯಾನಿ. ನಾನು ತುಂಬ ಸರಿ ಮಾಡೀನಿ ಭೀ, ಚೆನ್ನಾಗಿ ಬರ್ತದೆ. ಮತ್ತಂತ್ರ ಇವಾಗ ನೋಡಿರಿ ಮೊಸ್ರು ಹಾಕ್ಕೊತಾ ಇದ್ದೀನಿ. ಮೊಸರು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ 2-2 ಸ್ಪೂನ್ ನೀರು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿರಿ. ಎಣ್ಣೆ ಎಲ್ಲ ಬಿಟ್ಕೋಬೇಕು. ಎಣ್ಣೆ ಎಲ್ಲ ಬಿಟ್ಕೊಂಡಾದ್ಮೇಲೆ ಪನ್ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ನಾವೇನು ರೈಸ್ ಮಾಡ್ಕೊಂಡಿದ್ವಲ್ಲ ಅದು ಒಂದು 80% ಬೆಂದಿರಬೇಕು. ಅದನ್ನು ಮೇಲೆ ಹಾಕ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ತುಪ್ಪ, ಲೆಮನ್ನು ಹಾಕಿ ಚೆನ್ನಾಗಿ ಮುಚ್ಚಿಬಿಟ್ಟು ಮೇಲೆ ಒಂದು ಕಲ್ಲನ್ನ ಇಡ್ತಾಯಿದ್ದೀನಿ. ಯಾಕಂದರೆ ದಮ್ ಆಗಬೇಕಲ್ವ, ಹಾಗಾಗಿ ಅದ್ರ ಮೇಲೆ ಟೈಟಾಗಿ ಕುತ್ಕೊಬೇಕು ಅಂತ ಒಂದು ಕಲ್ಲನ್ನ, ಈ ಕುಟ್ಟೋ ಕಲ್ಲಿರುತ್ತಲ್ಲ ಅದನ್ನು ಹಾಕಿ ಇಡ್ತಾಯಿದ್ದೀನಿ. ಒಂದು 5 ನಿಮಿಷ ದಮ್ ಕಟ್ಟಿದ್ರೆ ಬಿರಿಯಾನಿ ರೆಡಿ ಆಗ್ತದೆ ನೋಡಿರಿ. ಎಷ್ಟು ಪರ್ಫೆಕ್ಟಾಗಿ ಬಂದದ. ನೀವು ಇದೇ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಬರ್ತದೆ. ಇವಾಗಂತೂ ಚಿನ್ನಿಗೆ ಸ್ವಲ್ಪ ತಿನ್ಸೋಣ ಅಂತ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಅವಳಿಗೂ ತಿನ್ನಿಸ್ಬಿಟ್ಟು ಈವ್ನಿಂಗೆ ಪೂಜೆ ಮಾಡೋಣ ಅಂತ ನಾನು ಬೆಳಗ್ಗೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಈವ್ನಿಂಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನೇನು ಜೀರೋ ಲೈಟ್ ತರಿಸಿದ್ನಲ್ಲ ಅದನ್ನ ಇಲ್ಲಿ ಹಾಕಿ ನೋಡ್ರಿ, ಲೈಟ್ ಬೆಳಕೆ ಬರ್ತಾ ಇರಲಿಲ್ಲ ವೀಡಿಯೋ ಮಾಡೋಕೆ. ಹಾಗಾಗಿ ಇಲ್ಲಿ ಹಾಕಿನಿ ಅವು ಜೀರೋ ಲೈಟು. ಮತ್ತು ಇವಾಗ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡು ಬರೋದು ಲೇಟ್ ಆಗುತ್ತೆ, 9 ಗಂಟೆ ಅಂದರು. ಅಲ್ಲಿವರೆಗೂ ಪೂಜೆ ಎಲ್ಲ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ, ಅವ್ರು ಬಂದಮೇಲೆ ಕೇಕ್ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅವ್ರು ನೋಡಿ ಡ್ಯೂಟಿಗೆ ಹೋಗಿದ್ರು, ಹಾಗಾಗಿ ನಾನೇ ಹೋಗಿ ಕೇಕ್ನು ತೊಗೊಂಬಂದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋದು ಲೇಟ್ ಆಗುತ್ತೆ ಅಂದ್ರಲ್ಲ, ಹಾಗಾಗಿ ನಾನೇ ಹೋಗಿ ತೊಗೊಂಡು ಬಂದೆ. ನಾನು ನೋಡ್ರಿ ಈ ಥರ ಸಿಂಪಲಾಗಿ ಮಾಡ್ಕೊತೀನಿ ಯಾವಾಗಲೂ, ಜಾಸ್ತಿ ಆಡಂಬರ ಏನು ಮಾಡೋಕ್ಕೆ ಹೋಗಲ್ಲ, ಆದಷ್ಟು ನಾ ಸಿಂಪಲಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫೈನಲಿ ಪೂಜೆ ಎಲ್ಲ ಮುಗೀತು. ನಮ್ಮ ಹಸ್ಬೆಂಡ್ ಕೂಡ ಬಂದರು. ಹಂಗೆ ನಮ್ಮ ಚಿನ್ನಿ ಕೂಡ ಮಲ್ಕೊಂಡಿದ್ಲು ನೋಡ್ರಿ. ಅವಳಿಗೆ ಎಕ್ಸೈಟ್ಮೆಂಟ್ ಫುಲ್ಲು, ಕೇಕ್ ಕಟ್ ಮಾಡ್ಬೇಕು ಮಮ್ಮಿ ಅಂತ ವೇಟ್ ಮಾಡ್ತಾನೆ ಇದ್ಲು. ಬಟ್ ಅವ್ರ ಪಾಪ ಬರೋದು ಲೇಟ್ ಆಯಿತು. ಮತ್ತು ಎಬ್ಸಿ ಅವಳಿಗೆಲ್ಲ ರೆಡಿ ಮಾಡಿ ಕೇಕ್ನ ಕಟ್ ಮಾಡ್ತಾಯಿದ್ದೀವಿ. ನಾನು ಇದನ್ನು ಬನ್ ಕೇಕಲ್ಲಿ ತೊಗೊಂಬಂದಿರೋದು, ನಾವು ಯಾವಾಗಲೂ ಅದರಲ್ಲೇ ತೊಗೊಂಬರೋದು. ಫಸ್ಟ್ ಫೇಸ್ ಕೇಕ್ ಇತ್ತು, ಇವಾಗ ಬನ್ ಕೇಕ್ ಆಗೈತೆ, ಚೆನ್ನಾಗಿರುತ್ತೆ. ನಮ್ಮ ಫಸ್ಟ್ ಇಯರ್ ಬರ್ಡೇಗೂ ಅಲ್ಲೇ ಕೇಕ್ನ ಆರ್ಡರ್ ಮಾಡಿದ್ವಿ. ನಾವು ನೋಡ್ರಿ ಅದು ಚಿನ್ನಿಗೇನು ಹೇರ್ ಬ್ಯಾಂಡ್ ಹಾಕಿನಲ್ಲ, ಕಿರೀಟ ಥರ ಇರೋದು, ಅದು ಫಸ್ಟ್ ಇಯರೇ ತೊಗೊಂಡಿದ್ದು. ಇನ್ನೂ ಚೆನ್ನಾಗಿದೆ ಕ್ವಾಲಿಟಿ, ಹಾಗಾಗಿ ಅದನ್ನೇ ಹಾಕಿದ್ದೀನಿ. ಬಟ್ ಬರ್ಡೇನ ಬೇರೆ ಥರ ಮಾಡಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಸುಮ್ಮನೆ ಸಿಂಪಲಾಗಿ ಮಾಡಿದ್ವಿ. ಯಾಕಂದರೆ ಅವ್ರ ಪಪ್ಪಾಗೆ ಡ್ಯೂಟಿ ಇತ್ತಲ್ಲ, ಹಾಗಾಗಿ ಈ ಸಾರಿ ಹಿಂಗೆ ಮಾಡೋಣ ಅಂದರು. ಈ ನಮ್ಮ ಓನರ್ ಆಂಟಿ ಬಂದಿದ್ದರು ನೋಡ್ರಿ, ಅವರಿಗೆ ಕರೆದಿದ್ವಿ. ಆಲ್ಮೋಸ್ಟ್ 9 o'clock 9:30 ಆಗಿತ್ತು, ಹಾಗಾಗಿ ಯಾರನ್ನೂ ಕರೆಯೋಕ್ಕಾಗಲಿಲ್ಲ. ಅವಳಿಗೂ ನಿದ್ದೆ ಕೂಡ ಬರ್ತಾಯಿತ್ತು. ಸಿಂಪಲಾಗಿ ಕೇಕ್ನ ಕಟ್ ಮಾಡಿ ಈ ಬರ್ಡೇನ ಸೆಲೆಬ್ರೇಟ್ ಮಾಡೀವಿ ನೋಡ್ರಿ. ನಮ್ಮ ಚಿನ್ನಿ ಫುಲ್ ಖುಷಿಯಾಗಿದ್ದಳು ನೋಡ್ರಿ, ಯಾವಾಗ ಕೇಕ್ ಕಟ್ ಮಾಡೋಣ ಅಂತ. ಅವಳು ಕೇಕ್ ಓಪನ್ ಮಾಡಿದ ತಕ್ಷಣ ನಿದ್ದೆ ಎಲ್ಲ ಹೊರಟೋಯ್ತು, ಫುಲ್ ಖುಷಿಯಾಗಿದ್ಲು. ಅವಳ ಮುಖ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಅವಳು ಕೇಕ್ ಕಟ್ ಮಾಡೋದು. ಬೆಳಗ್ಗೆಯಿಂದ ಅನ್ಕೊತಾ ಇದ್ಲು, ಪಪ್ಪ ಬರಲಿ ಇರಮ್ಮ, ಬಂದಮೇಲೆ ಕಟ್ ಮಾಡೋಣ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಮಲ್ಕೊಂಡಿದ್ಲು. ಇವಾಗ ಅವ್ರ ಪಪ್ಪ ಬಂದಮೇಲೆ ಫುಲ್ ಖುಷಿಯಾಗವಳೆ. ಏನೋ ಮಕ್ಕಳಿಗೆ ಈ ಥರ ಅಂದರೆ ತುಂಬ ಖುಷಿ ಅಲ್ವಾ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅವರು. ಅವಳೇ ಕ್ಯಾಂಡಲೆಲ್ಲ ಊದ್ಬಿಟ್ಟು ಕೇಕ್ನ ಕಟ್ ಮಾಡ್ತಾಯಿದ್ದಾಳೆ. ಅದು ಫೈರ್ ಕ್ಯಾಂಡಲ್ ಹಚ್ಚೋಣ ಅಂದ್ಕೊಂಡಿದ್ವಿ, ತಗೊಂಡು ಬಂದಿದ್ವಿ. ಬಟ್ ಅವ್ರ ಪಪ್ಪ ಬೇಡ ಅಂತ, ಅವ್ರ ಪಪ್ಪಂಗೆ ತುಂಬ ಕೇರು, ಹಂಗಾಗಿ ಅದನ್ನೇನು ಬೇಡ ಅಂತ ಸುಮ್ಮನೆ 2 ಕ್ಯಾಂಡಲ್ನ ಹಚ್ಚಿದ್ದೀವಿ. ಫಸ್ಟ್ ನಮ್ಮ ಓನರ್ ಆಂಟಿಗೆ ತಿನ್ನಿಸ್ತಾ ಇದ್ದಾಳೆ. ಅವರಂದರೆ ಅವ್ರಿಗೆ ತುಂಬ ಇಷ್ಟ, ಅವರು ಹಾಗೆ ನೋಡ್ಕೊತಾರೆ. ಹಂಗಾಗಿ ಫಸ್ಟ್ ಅವ್ರಿಗೆ ತಿನ್ನಿಸಿ ಆಮೇಲೆ ಅವ್ರ ಪಪ್ಪಗೆ ತಿನ್ನಿಸ್ತಾ ಇದ್ದಾರೆ. ಆಮೇಲೆ ನಾವು ಕೇಕೆಲ್ಲ ಕಟ್ ಮಾಡಿ ತಿನ್ನಿಸಿದ್ವಿ. ಈ ಥರ ನೋಡ್ರಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ಲಾಗಿ. ನಾವು ಲಾಸ್ಟ್ ಇಯರ್ ಕೂಡ ಬರ್ಡೇನ ಮಾಡಿದ್ವಿ, ಅದನ್ನು ಸ್ವಲ್ಪ ಫೋಟೋಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇದರಲ್ಲಿ. ಕೇಕೆಲ್ಲ ಕಟ್ ಮಾಡ್ಕೊಂಡು ತಿಂದು ಊಟನೂ ಮಾಡಿದ್ವಿ ನೋಡ್ರಿ. paneer ಧಮ್ ಬಿರಿಯಾನಿ ಮತ್ತು ಸ್ವಲ್ಪ ಪನ್ನೀರ್ನ ಫ್ರೈ ಮಾಡ್ಕೊಂಡಿದ್ದೆ. ಮತ್ತು ಲಾಸ್ಟ್ ಇಯರ್ದು ಫೋಟೋಸ್ನ ಇಲ್ಲಿದೆ ನೋಡ್ರಿ. ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.